ಸರ್ ಹೇಳಿ, ಸತ್ಯಂ ಒಂದು ದೊಡ್ಡ ಹೆಜ್ಜೆ ನಿಮಗೆ ನಿರ್ದೇಶಕನಾಗಿ.
ಹೌದು ಸರ್, ಹೌದು.
ಮಹಾಂತೇಶ್ ಸರ್ ಈಗಷ್ಟೇ ಹೇಳ್ತಾ ಇದ್ರು ಯಾವ ರೀತಿ ಡೆವಲಪ್ ಆಯಿತು cinema ಅಂತ.
ಹೌದು ಸರ್,
ಫಸ್ಟು ನೀವು ಕತೆ ಹೇಳಿದಾಗಲೇ ಟೇಬಲ್ ವರ್ಕಲ್ಲೇ ಭಾಳ ಮೆಸ್ಮರೈಸ್ ಆಗಿದ್ರಂತೆ.
ಹೌದು ಸರ್,
ಆ ಪೇಪರ್ ವರ್ಕಿಂದ cinema ಗೆ ಬರೋ ಜರ್ನಿ ಭಾಳ ದೊಡ್ಡದಾಗಿರುತ್ತೆ ಒಬ್ಬ ನಿರ್ದೇಶಕನಿಗೆ.
ಹೌದು ಸರ್.
ಯಾವ ರೀತಿ ಫೀಲ್ ಮಾಡ್ತಾ ಇದ್ದೀರಾ?
ಸರ್ ಇಲ್ಲ, ಆ್ಯಕ್ಚುಲಿ ನಾನು ಒಂದು ಲೈನು ಸಬ್ಜೆಕ್ಟ್ ಮಾಡಿದಾಗ ನಾನು ನಿರ್ಮಾಪಕರಿಗೆ ಕಥೆನ ಹೇಳಿದೆ. ಅವರು ಒಂದೇ ಸಲಿಗೆ ಇಷ್ಟ ಆಗೋಯ್ತು ಅವ್ರಿಗೆ. ಆನಂತರ ಇದು ಮಾಡಬೇಕು ಅಂದ್ಬಿಟ್ಟು ಅವ್ರು ಕೆಲವೊಂದು ಸ್ನೇಹಿತರುಗಳನ್ನೆಲ್ಲ ಕೂಡಿಸ್ಕೊಂಡು ಇನ್ನೊಂದು ಸತಿ ಸೆಕೆಂಡ್ ಮೀಟಿಂಗ್ ಮಾಡಿದಾಗ ಓಕೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಆನಂತರ ಆಮೇಲೆ ನಮ್ಮ KV Raju sir ಅವರು ಈ cinema ಕತೆ ನಾನು ಮುಂಚೆನೇ ಅವ್ರಿಗೆ ಹೇಳಿದ್ದೆ ಅದನ್ನು. ಹಾಗಾಗಿ ಅದನ್ನು ಸ್ಕ್ರೀನ್ ಪ್ಲೇ ಡೈಲಾಗ್ಸ್ನ ಮಾಡಿಕೊಟ್ರು. ಆನಂತರ ಆಮೇಲೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇದ್ದಿದ್ದ ಕಾರಣ ಕಾಂಬಿನೇಷನ್ಸು ಇರ್ತಿತ್ತು. ಹಾಗಾಗಿ ನಾವೊಂದು 4 ಶೆಡ್ಯೂಲಲ್ಲಿ cinema ಶೂಟಿಂಗ್ ಮಾಡ್ದೋ. ಮಧ್ಯದಲ್ಲಿ ಕೊರೋನಾ ಬೇರೆ ಬಂತು, ಅವಾಗ ಸ್ವಲ್ಪ ಸ್ಥಗಿತ ಆಗೋಯ್ತು ಚಿತ್ರೀಕರಣ. ಬಟ್ ಎಲ್ಲ ದೊಡ್ಡ ದೊಡ್ಡ ನಟರು ಎಲ್ಲ ನಟಿಸಿದ್ದಾರೆ. cinema ಮಾತ್ರ ಅದ್ಭುತವಾಗಿ ಬಂದಿದೆ. ನಮ್ಮ South Indian famous editor Suresh Aras ಅವರು ಭಾಳ ಮೆಚ್ಕೊಂಡು ಈ cinema ನ ಇಷ್ಟಪಟ್ಟು ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ cinema ಇದು.
ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ ಇಂದ ಮಾತಾಡೋದಾದ್ರೆ, ಒಂದು ಕಥೆಯಲ್ಲಿ ಎರಡು ಜನ್ರೇಷನ್ ಶೇಡ್ ಬಂದಾಗ ಡೈರೆಕ್ಟರ್ಗೆ ಅದೊಂದು ದೊಡ್ಡ ಚಾಲೆಂಜು ಯಾವಾಗಲೂ.
ಹೌದು ಸರ್, ಸತ್ಯ ಸರ್. ಹೌದು ಸರ್, ಹೌದು
ಸ್ಕ್ರೀನ್ ಪ್ಲೇಯಲ್ಲಿ ಯಾವ ರೀತಿ ತೋರಿಸೋದು ಅನ್ನೋದಕ್ಕೆ ಸಾಕಷ್ಟು ಹೋಮ್ ವರ್ಕ್ ಅಗತ್ಯ ಇರುತ್ತೆ. ಅದು ಹೇಗೆ ನೋಡಿ?
ಹೌದು ಸರ್. ಸರ್ ಇಲ್ಲ, ಆ್ಯಕ್ಚುಲಿ ನಮಗೆ ಅದು ಎರಡು ಜನ್ರೇಷನ್ ಇದ್ದಾಗ ನಾವೇನು ಮಾಡ್ದೋ ಅಂತಂದರೆ ಒಂದು ಆ ಕಾಲಘಟ್ಟಗಳನ್ನ ನಾವು ಸ್ವಲ್ಪ ಅಂದರೆ ಒಂದು ಬೇಸಿಗೆಯಲ್ಲಿ ಒಂದು ಮಳೆಗಾಲದಲ್ಲಿ ಆ ರೀತಿಲಿ ನಾವು ಶೂಟ್ ಮಾಡ್ದೋ. ಒಂದು ಕಾಲಘಟ್ಟ ಒಂದು 40 ವರ್ಷದ ಹಿಂದ್ಲದು ಅಂತ ಅಂದ್ಬಿಟ್ಟು ನಾವು ಅದನ್ನು ಎಲ್ಲೂ ಒಂದು ಲೈಟ್ ಕಂಬಗಳೇ ಆಗಲಿ ಒಂದು ಯಾವುದೇ ಆಗಲಿ ಎಲ್ಲದನ್ನೂ ಅವಾಯ್ಡ್ ಮಾಡಿಬಿಟ್ಟು ನಾನು ಶೂಟ್ ಮಾಡಬೇಕಾಗಿತ್ತು. ಅಂದರೆ ಒಂದು ಸ್ವಲ್ಪ ಚಾಲೆಂಜ್ ಆಗಿತ್ತು ಅದನ್ನು. ಅದಕ್ಕೆ ನಮಗೆ ನಮ್ಮ ಸಿನಿಟೆಕ್ ಸೂರ್ಯವರು ತುಂಬ ಸಾಥ್ ಕೊಟ್ಬಿಟ್ಟು ಶೂಟ್ ಮಾಡಿದ್ರು. ಚೆನ್ನಾಗಿ ಚೆನ್ನಾಗಿ ಬಂದಿದೆ ತುಂಬ ಅದು.
ಟೀಸರ್ ಬಂದ ಮೇಲೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, cinema ವಲಯದಲ್ಲಿ ಬಂದಿರೋ ರೆಸ್ಪಾನ್ಸ್?
ಸರ್ ಎಲ್ಲರೂ ಅದ್ಭುತವಾಗಿದೆ ಅದ್ಭುತವಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. 1 ಮಿಲಿಯನ್ ಆಯಿತು, ಕೆಲವೇ ದಿನದಲ್ಲಿ 1 ಮಿಲಿಯನ್ ಆಯಿತು. ಭಾಳ ಒಂದು ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ನನಗೆಲ್ಲ ತುಂಬ ಜನ ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ, ತುಂಬ ಒಂದೇನೋ ಒಂದು ಡಿಫ್ರೆಂಟ್ ಕಂಟೆಂಟ್ ಇದೆ ಈ cinema ಅಂತ ಅಂದ್ಬಿಟ್ಟು ಜನ ಮಾತಾಡೋದು ದುಡ್ಡು ನಮ್ಗೆ ಒಂಥರ ಖುಷಿ ಆಗ್ತಾ ಇದೆ ಇದು cinema ದ ಬಗ್ಗೆ.
ಕಥೆನ ನಿರೂಪಿಸೋದ್ರಲ್ಲಿ ಎಷ್ಟು ಚಾಲೆಂಜ್ ಆಗಿತ್ತು ಅಂತ? ಏನಂತಂದರೆ ಟೀಸರ್ ಬಂದ ಮೇಲೆ ಅದರಲ್ಲಿ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಕಾಣ್ತಾ ಇದೆ, ಬೇರೆ ಬೇರೆ ರೀತಿಯಾದಂಥ ಸ್ಟೋರಿ ಶೇಡ್ಸ್ ಕಾಣಿಸ್ತಾ ಇದೆ.
ಹೌದು ಹೌದು ಸರ್, ಹೌದು ಹೌದು
ಕತೆ ಬಗ್ಗೆ ಏನಾದರೂ ಹೇಳ್ಬೋದಾ?
ಸರ್. ಕತೆ ಬಗ್ಗೆ ಅಂತಂದರೆ ಈಗಿನ ಕಾಲದಲ್ಲಿ ಏನಾಗಿದೆ ಅಂತಂದರೆ ಈಗ ಒಂದು ಸಿಟಿಲೇ ಆಗಲಿ ಒಂದು ಒಂದು ಮೂಲ, ಒಂದು ನಾವು ಮೂಲ ಏನು ಅನ್ನೋದೇ ಹುಡ್ಕಲ್ಲ. ಅಂದರೆ ಉದಾಹರಣೆಗೆ ನಮ್ಮ ವಂಶವೃಕ್ಷ, ನಮ್ಮ ಮುತ್ತಾತನ ಯಾರು, ನಮ್ಮ ಇವ್ರು ಯಾರು ಅನ್ನೋದು ನಮಗೆ ಗೊತ್ತಾಗಲ್ಲ. ಕೆಲವೊಂದು ಆ ಸಂದರ್ಭ ಬಂದ್ಬಿಡುತ್ತೆ. ಅಂದರೆ ಅದು ಆ ವಂಶವೃಕ್ಷನೇ ನಮ್ಮನ್ನು ಹುಡುಕೊಂಬರುತ್ತೆ. ಅಂದರೆ ನಮ್ಗೆ ಬೇಕು ಅಂತಂದ್ಬಿಟ್ಟು ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದಾಗ ಅಲ್ಲಿ ಒಂದು ನಡೆಯೋ ಘಟನೆನೇ, ಅಂದರೆ ಅವನ ವಂಶದಲ್ಲಿ ಏನು ನಡೆದಿರುತ್ತೆ ಆ ಘಟನೆ ರೂಪುಕೊಳ್ಳುತ್ತೆ ಈ cinema ದಲ್ಲಿ. ಏನು ಅನ್ನೋದು ಇಡೀ cinema ದಲ್ಲೇ ಸಸ್ಪೆನ್ಸ್ ಸರ್ ಅದು.
ಸಂತೂರ್ ಸಿನಿ ಕೆರಿಯರ್ ನೋಡ್ತಾ ಬಂದಿದ್ದೀವಿ ನಾವು.
ಹೌದೌದು
ಮೂರನೇ cinema ಆದಮೇಲೆ ಸ್ವಲ್ಪ ಗ್ಯಾಪ್ ಆಗಿತ್ತು ಸಂತೂರ್ಗೆ. ಏನಾದರೂ ಹೊಸತನ್ನ ಮಾಡಬೇಕು ಅನ್ನೋವಂಥ ಒಂದು ರನ್ ಅವ್ರಿಗೆ, ಅವರ ಇನ್ವಾಲ್ವ್ಮೆಂಟ್ ಪ್ರಾಜೆಕ್ಟ್ನಲ್ಲಿ.
ಹೌದು ಸರ್, ಹೌದು ಹೌದು ಸರ್. ಆ್ಯಕ್ಚುಲಿ ಅವರು ಗಣಪದೇ ಆಗಲಿ ಕರೆನೇ ಆಗಲಿ ಸ್ವಲ್ಪ ಅಂತರ ಇಟ್ಕೊಂಡೇ cinema ಮಾಡಿದ್ರು. ಅಂದರೆ ಒಂದು ಸ್ವಲ್ಪ ಕಥೆಲಿ ಚೂಸ್ ಇದ್ದಾರೆ ಅವರು. ಅಂದರೆ ಅವರು ಅಷ್ಟು ಭಾಳ ಸುಲಭವಾಗಿ ಅವರು ಕಥೆನೂ ಒಪ್ತಿರ್ಲಿಲ್ಲ. ಬಟ್ ಅವ್ರ ತಂದೆ ಫೈನಲ್ ಮಾಡಬೇಕಾಯ್ತು. ಆಮೇಲೆ ಇವರು ಕತೆ ಕೇಳ್ಬಿಟ್ಟು ಫೈನಲ್ ಮಾಡ್ತಾಯಿದ್ರು. ಈ ಕಥೆನ ಅವರು ಒಂದೇ ಸಲ ಒಪ್ಕೊಂಡ್ರು. ಬಟ್ ಅದನ್ನು ಹಂತ ಹಂತವಾಗಿ ನೋಡ್ಕೊಂಡು, ಅಂದ್ರೆ ಅದಕ್ಕೆ ತಯಾರಿ ಮಾಡಿಕೊಂಡು ಚಿತ್ರೀಕರಣಕ್ಕೆ ಭಾಗವಹಿಸಿದ್ರು. ಭಾಳ ಇಷ್ಟಪಟ್ಟು, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಸಂತೋಷ್ ಅವರು ಗಣಪ ಕರಿಯಾಟದಲ್ಲಿ ಹೇಗಿದ್ದೆ ಅದಕ್ಕಿಂತ ಡಿಫ್ರೆಂಟಾಗಿ ಈ ಸಿನಿಮಾದಲ್ಲಿ ನಾವು ತೋರಿಸಿದ್ದೀವಿ. ಅವ್ರ ಪರ್ಫಾರ್ಮೆನ್ಸು ಅಷ್ಟೇ, ಚಿತ್ರಕ್ಕೆ ಭಾಳ ಒದ್ದು ಅದು.
ಲಬ್ಬು ಡಬ್ಬು ಸಾಂಗ್ ನೋಡ್ತಾ ಇದ್ವಿ, ಸಂತು ಅವ್ರದ್ದು ರಂಜಿನಿ ಅವ್ರದ್ದು ಲವ್ ಕಾಂಬೋ ಒಂಥರ ಬೇರೆ ಥರ ಕಾಣಿಸ್ತಾ ಇದೆ.
ಹಾಂ ಸರ್, ಹೌದು ಸರ್, ಕಾಣಿಸ್ತಾ ಇದೆ ಸರ್.
ಸ್ಪೆಷಲಿ ಆ ಸಾಂಗ್ ಬಗ್ಗೆ ಏನಾದರೂ ಹೇಳೋದಿದ್ರೆ?
ಸರ್, ಅದನ್ನು ಸಾಂಗ್ ಬಂದು ನಾವು ಇಲ್ಲೇ ಇದು ಫಿಲ್ಮ್ ಸಿಟಿಲೇ ಶೂಟ್ ಮಾಡಿದ್ದು ಅದನ್ನು. ರಂಜನಿ ರಾಘವನ್ನು ಮತ್ತು ಸಂತೋಷ್ ಅವ್ರದ್ದು ಕಲೈ ಮಾಸ್ಟ್ರು ಕೊರಿಯೋಗ್ರಫಿ ಮಾಡಿದ್ದು. ಅದ್ಭುತವಾಗಿ ಬಂದಿದೆ. ಒಂದು ದೊಡ್ಡ ಸೆಟ್ ಹಾಕ್ಬಿಟ್ಟು ಈ ಸಾಂಗ್ನ ನಾವು ಶೂಟ್ ಮಾಡಿದ್ದು. ಬಟ್ ನಮ್ಮ ಸಂತೋಷ್ ಅವ್ರದ್ದು ಏನು ಅಂತಂದರೆ, ಒಂದೊಂದು ಸಿನಿಮಾದಲ್ಲೂ ಒಂದೊಂದು ಸಾಂಗ್ ಹಿಟ್ ಸಾಂಗ್ ಅಥವಾ ಮೆಮೊರಬಲ್ ಸಾಂಗ್ ಆಗುತ್ತೆ ಅಂತ. ಈ ಸಿನಿಮಾದಲ್ಲೂ ರವಿ ಬಸ್ರೂರ್ ಅವರು ಮ್ಯೂಸಿಕ್ ಮಾಡಿರೋದು. ಈ ಸಾಂಗ್ ಈಗಲೇ ಸ್ವಲ್ಪ ಎಲ್ಲ ಕಡೆನೂ ಮೆಚ್ಚುಗೆ ಪಡೆದು ಸ್ವಲ್ಪ ಚೆನ್ನಾಗಿ ಹಿಟ್ಟಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಸರ್. ಸಾಂಗು ಚೆನ್ನಾಗಿ.
ಗುರು ಸಿದ್ದೇಶ್ವರ ದರ್ಶನ ಆಯಿತು ಮೊನ್ನೆ, ಪ್ರಮೋಷನ್ಸ್ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡು?
ಹೌದು ಸರ್, ಹೌದು ಸರ್. ಇಲ್ಲ, ಒಂದು ಸಾಂಗ್ನ ನಾವು ಗಂಗಾವತಿಲಿ ಉತ್ತರ Karnataka ದಲ್ಲಿ, ಅಂದರೆ ನಮ್ಮ ನಿರ್ಮಾಪಕರು ಆ ಭಾಗದವರಾಗಿರೋದ್ರಿಂದ ಅಲ್ಲೇ ಸ್ಥಳೀಯವಾಗಿ ನಾನು ಬಿಡುಗಡೆ ಮಾಡಬೇಕು ಅಂತ ಅಲ್ಲಿ ಬಂದಿದ್ದು ಒಂದು ರೆಸ್ಪಾನ್ಸು ತುಂಬ ನಮಗೆ ಒಂಥರ ಹುಮ್ಮಸ್ಸು ಬಂತು. ಅಂದರೆ ಒಳ್ಳೆ ರೆಸ್ಪಾನ್ಸು ಸಿಕ್ತು ಜನಗಳಿಗೆ, ಅಂದರೆ ಎಂಜಾಯ್ ಮಾಡಿದ್ರು ಆ ಸಾಂಗ್ನೆಲ್ಲ. ಬಟ್ ಒಂದು 5-6 ಸಾವಿರ ಜನ ಸೇರಿದ್ರು ಸರ್. ಒಂದು ದೊಡ್ಡ ಗ್ರೌಂಡಲ್ಲಿ ಗ್ರ್ಯಾಂಡಾಗಿ ಜೋರಾಗೆ ಮಾಡಿದ್ರು. ಅಂದರೆ ಎಲ್ಲ ಕಡೆಯೂ ಎಕ್ಸ್ಪೆಕ್ಟೇಷನ್ ಇದೆ ಸರ್ ನಮ್ಮ cinema ಬಗ್ಗೆ. ಆ ಎಕ್ಸ್ಪೆಕ್ಟೇಷನ್ನ ನಾವು ಯಾವತ್ತೂ ಮೋಸ ಮಾಡಲ್ಲ. ಈ cinema ನೋಡಿದ್ರೆ ಅವರು ಖುಷಿ ಪಟ್ಕೊಂಡೆ ಆಚೆ ಹೋಗಬೇಕು, ಆ ಥರ ಮಾಡಿದ್ವಿ. Different subject.
ಕೊನೆಯದಾಗಿ ಸರ್, ಒಂದು ರೀತಿ ಸತ್ಯಮ್ಮು ಪ್ಯಾನ್ ಇಂಡಿಯನ್ ರಿಲೀಸ್ ಅಂತಲೇ ಹೇಳ್ಬೋದು, ಏನಕ್ಕೆ ಮೂರು ಭಾಷೆಯಲ್ಲಿ ಬರ್ತಾ ಇದೆ.
ಹೌದು ಸರ್,
ಅಂದರೆ ಈಗ ನೀವು ಕನ್ನಡಕ್ಕೆ ಒಂದು ಕಥೆನ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ, ಅದನ್ನು ಈಗ ತಮಿಳು ತೆಲುಗು ಆಡಿಯನ್ಸ್ ಯಾವ ರೀತಿ ರಿಸೀವ್ ಮಾಡ್ಕೊಳ್ತಾರೆ ಅನ್ನೋದೊಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ.
ಹೌದು ಸರ್, ಇದ್ದೇ ಇರುತ್ತೆ. ಹೌದು ಸರ್,
ಬೇರೆ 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 ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇರೋದೊಂದು ಕಡೆ ಆದರೆ ಪ್ರಮೋಷನ್ನು ಯಾವ ರೀತಿ ರೀಚ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಿರ್ತೀರ.
ಹೌದು ಸರ್.
ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಸರ್ ಇಲ್ಲ, ಇದು ಆ್ಯಕ್ಚುಲಿ ಇದು ಕತೆ ಬಂದು ಎಲ್ಲ ಭಾಷೆಗೂ ಅನುಗುಣವಾಗಿರೋಂಥ ಒಂದು ಕತೆ. ಹಂಗಾಗಿ ಒಂದು ಯೂನಿವರ್ಸಲ್ ಇರೋದ್ರಿಂದ ಇದನ್ನು ನಾವು ತೆಲುಗುಗೂ ಅಂದರೆ ನಾವು <clears throat> ನೇರವಾಗೇ ಮಾಡಿದ್ವಿ ಈ ಸಿನಿಮಾನ. ತೆಲುಗು ಒಂದು ಶಾಟ್ ತೆಗೆದ್ರೆ ಕನ್ನಡ ಒಂದು ಶಾಟ್ ತೆಗಿತಾ ಇದ್ದು, ಆ ಥರದೇ ಸಪ್ರೇಟ್ ಸಪ್ರೇಟೇ ತೆಗ್ದಿರೋದು. ಇದನ್ನು ಈಗ ತಮಿಳಿಗೂ ಇದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ನಡೀತಾ ಇದೆ ಸರ್. ಎಲ್ಲ ಆ ಥರ ತಮಿಳಿಗೂ ಈ ಭಾಷೆಗೂ ತರಬೇಕು ಈ ಸಿನಿಮಾನ ಅಂತ ಅಂದ್ಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ ತೆಲುಗಲ್ಲಿ ಸ್ವಲ್ಪ ತೆಲುಗು ಆರ್ಟಿಸ್ಟ್ಗಳನ್ನೆಲ್ಲ ನಾವು ಸ್ವಲ್ಪ ಬಳಸ್ಕೊಂಡಿದ್ದೀವಿ. ಯಾಕೆಂತಂದ್ರೆ ಅಲ್ಲೂ ಸ್ವಲ್ಪ ಮುಖಪರಿಚಯ ಅಂತ ತೆಲುಗು, ಯಾಕೆಂದರೆ ಎಲ್ಲ ಹೊಸ ನಟರುಗಳು ಅಂತ ಅನ್ಸ್ಬಾರ್ದು ಅಂತ ಅಂದ್ಬಿಟ್ಟು ಆ ಥರ ಒಂದು ಸಪೋರ್ಟಿಗಾಗಿ ಸಯಾಜಿ ಶಿಂದೆ ಅವರು, ನಮ್ಮ ಸುಮನ್ ಅವರು, ಹಾಗೆ ಇನ್ನು ಆಮೇಲೆ ನಮ್ಮ ಪವಿತ್ರ ಲೋಕೇಶ್ ಅವರು, ಅವಿನಾಶ್ ಅವರು, ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಹಾಕೊಂಡು ಚೆನ್ನಾಗಿ ಮಾಡಿದ್ದೀವಿ ಸಿನಿಮಾನ.
ರಿಲೀಸು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ಇದನ್ನ ರಿಲೀಸಿಂದು ನಾವು ಅಂದರೆ ಕನ್ಫರ್ಮ್ ಡೇಟ್ ಇದನ್ನ ಫಿಕ್ಸ್ ಮಾಡಿಲ್ಲ ಸರ್. ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಅದನ್ನು. Thank you very much.